ಲೇಡೀಸ್, ನಿಮಗೆ ವೆರೈಟಿ ವೆರೈಟಿ ಆಗಿರುವಂತಹ ಚಿನ್ನಗಳು, ನೀವು ಉಡ್ತಕ್ಕಂತ ಸಾರಿಗಳಿಗೆ, ನೀವು ಹಾಕ್ತಕ್ಕಂತ ಡ್ರೆಸ್ಗಳಿಗೆ ಕೇವಲ 12,000 ರೂಪಾಯಿಗೆ ಬೇಕು ಅಂತ ಹೇಳಿದ್ರೆ ಸುಳ್ಯದಲ್ಲಿ ಇದೇ ಜುಲೈ 7ನೇ ತಾರೀಕಿಗೆ ಪ್ರಾರಂಭ ಆಗ್ತಾ ಇರತಕ್ಕಂತ ಸ್ವರ್ಣಂ ಜ್ಯುವೆಲರ್ಸ್ಗೆ ನೀವು ಬರಬೇಕು. ಸೊ ನಾನು ನಿಮ್ ಜೊತೆ ಒಂದು ಕೇಳೋದು, ಈ 12,000 ರೂಪಾಯಿಗೆ ಲೇಡೀಸ್ ಗಳಿಗೆ ಬಂಗಾರ ಕೊಡೋದು ಹೌದಾ ಅಂತ? ಇಲ್ಲಾಂದ್ರೆ ನಾಳೆ ನನ್ನ ಜೊತೆ ಕೇಳ್ತಾರೆ.
ಖಂಡಿತವಾಗಿ ನಾವು ಕೊಡ್ತೇವೆ. ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ನಿಮಗೆ 12,000 ಇನ್ನೂ ಕಮ್ಮಿ ಬರ್ಬೋದು, ಕೆಲವೊಂದು ಅದರಲ್ಲೂ ಕಮ್ಮಿ ಇದ್ದಿದೆ. ಪ್ರತಿಯೊಂದರಲ್ಲೂ ಮ್ಯಾಚಿಂಗ್ ಬೇಕು ಅಂತ ಹೇಳಿ. ಸೊ ಸ್ವರ್ಣದ ಸ್ಪೆಷಲ್ ಅಂತ ಹೇಳಿದ್ರೆ ನಿಮಗೆ ಸ್ಯಾರಿ ಮ್ಯಾಚಿಂಗ್ ನೆಕ್ಲೆಸ್ ಕೇವಲ 12,000 ರೂಪಾಯಿಗೆ. ನೀವು ಯಾವ ಕಲರ್ ಒಂದು 10ರಿಂದ 15 ಕಲರ್ 12,000 ರೂಪಾಯಿಗೆ ಒಂದು ನೆಕ್ಲೆಸ್ ಬಂದದೆ. ನಿಮಗೆ ಅಲ್ಲಿ ಬಂದು ನೋಡ್ಬೇಕು, ಬಂದಾಗ ಇದಕ್ಕಿಂತಲೂ ಕಮ್ಮಿ ಇದು ಉಂಟಾ ಅಂತ ಯೋಚನೆ ಮಾಡ್ಬೇಕು ನೀವು. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂತದ್ದು. ಹುಡುಗರಿಗೆ ಎಲ್ಲದರಲ್ಲೂ ಮ್ಯಾಚಿಂಗ್ ಮ್ಯಾಚಿಂಗ್, ಪ್ರತಿಯೊಂದರಲ್ಲೂ ಮ್ಯಾಚಿಂಗ್ ಮಾಡ್ತಾ ಹೋಗ್ತಾರೆ. ಡ್ರೆಸ್ ಮಾಡಿದ್ರೆ ಅದಕ್ಕೆ ಕಿವಿದು ಅದು ಇದು ಅಂತ ಎಲ್ಲ ಮ್ಯಾಚ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಸ್ವರ್ಣಂ ಸ್ಪೆಷಲ್ ಏನ್ ಗೊತ್ತಾ, ಈ ಕಾಲದಲ್ಲಿ ಕೂಡ ಕೇವಲ ನಿಮಗೆ ನೀವೇನ್ ಡ್ರೆಸ್ ಹಾಕ್ತೀರಾ ಆ ಡ್ರೆಸ್ಸಿಗೆ ಮ್ಯಾಚಿಂಗ್ ಹೊಂದುವಂತ ಜ್ಯುವೆಲ್ರಿ ನೆಕ್ಲೆಸ್ ಕೇವಲ 12,000 ರೂಪಾಯಿಗೆ ನಿಮ್ಮ ಸ್ವರ್ಣಂ ಜ್ಯುವೆಲ್ಸ್ ಅಲ್ಲಿ ಮಾತ್ರ.
ಇವರೆಲ್ಲೋ ಬೇರೆ ಊರಿನವರು ಬಂದು ಇಲ್ಲಿ ಸೇಲ್ ಮಾಡ್ತಾ ಇದಾರೆ ಅಂತ ತಿಳ್ಕೊಳ್ಬೇಡಿ. ಇವರು ಮೂರು ಜನ ಕೂಡ ಪುತ್ತೂರಿನವರೇ.
12,000ಕ್ಕೆ ನೆಕ್ಲೆಸ್ಗಳು, ಆ ಥರನೇ ರಿಂಗ್ಗಳು, ಸಣ್ಣ ಸಣ್ಣ ಲೈಟ್ ಲೈಟ್ ವೇಟ್ಗಳಿಗೆ ಗ್ರಾಹಕರಿಗೆ ತಲುಪಿಸಬೇಕು ಅಂತೇಳಿ ಒಂದು ವಿಷಯದಲ್ಲಿ.
ನಿಮಗೆ 100-150 ರೂಪಾಯಿಗೆ ಕಿವಿದು ಸಿಕ್ಕಿದೆ, ಕಾಲೇಜಿಗೆ ಹೋಗೋಣ ಹಾಕಕ್ಕೆ ಒಂದು 10 ವೆರೈಟಿ ತಗೊಂಡ್ರೆ 10 ದಿವಸ ಯೂಸ್ ಮಾಡಕ್ಕೆ, ಬೇರೆ ಬೇರೆ ಟೈಪ್ ಯೂಸ್ ಮಾಡಕ್ಕೆ.
ಬಂಗಾರದ ನೆಕ್ಲೆಸ್ಗಳು ಕೇವಲ 12,000 ರೂಪಾಯಿಗೆ ಕೊಡುವಂತಹ ಮೊಟ್ಟ ಮೊದಲ ಏಕೈಕ ಚಿನ್ನದ ಮಳಿಗೆ ಸ್ವರ್ಣಂ.
ಕಮ್ಮಿ ರೇಟ್ಲಿ ಬಜೆಟ್ಲಿ ತಕೊಂಡು ಯೂಸ್ ಮಾಡಿ ಖುಷಿ ಪಟ್ಟು ಅದನ್ನು ಪುನಃ ಕೊಟ್ರೆ ಅದಕ್ಕೆ ರಿಟರ್ನ್ಸ್ ತಕೊಂಡು ಹಿಂಗೇನು ಮಾಡಿಕೆ ನೀವು.
12,000 ರೂಪಾಯಿಗೆ ಇವಾಗ ನಮ್ಮೊಂದು ಸ್ಮಾರ್ಟ್ ಫೋನೇ ಸಿಗೋದಿಲ್ಲ. ಅಂತದ್ರಲ್ಲಿ ಗಗನಕ್ಕೇರಿ ಇರುವಂತಹ ಚಿನ್ನದ ದರದ ಮಧ್ಯೆ ಇವರು 12,000 ರೂಪಾಯಿಗೆ ಬಂಗಾರವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ನೀವು ನಂಬಲೇಬೇಕು.
8 ಗ್ರಾಮ್ ಕಾಂಬಂಗೆ ಅದು ಅರ್ಧ ಪೌನ್ಲಿ ಮಾಡಕ್ಕೆ, ಒಂದು 4 ಗ್ರಾಮ್ ಬೇಕಾದ್ರೆ 8 ಗ್ರಾಮ್ ಕಾಂಬಂಗೆ ಮಾಡಿ ಕೊಡಕ್ಕೆ.
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. Sullia ಬೆಳೀತಾ ಇದೆ ಅಂತ ಹೇಳೋದಕ್ಕೆ ಪ್ರತಿ ದಿನ ಕೂಡ ಸುಳ್ಯಕ್ಕೆ ಆಗಮನ ಆಗ್ತಿರ್ತಕ್ಕಂಥ ಹೊಸ ಹೊಸ ಶಾಪ್ಗಳು, ಹೊಸ ಹೊಸ ಪ್ರಾಡಕ್ಟ್ಗಳೊಂದಿಗೆ ಬರ್ತಿರುವಂತಹ ಅಂಗಡಿಗಳ ಮೂಲಕ ನಮಗೆ ಭಾಸ ಆಗ್ತಾ ಇದೆ. ಎಲ್ಲರೂ ಕೂಡ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಶಾಪ್ಗಳನ್ನ ಬೇರೆ ಬೇರೆ ತಾಲೂಕುಗಳಲ್ಲಿ ನೋಡ್ತಾ ಇದ್ದಾರೆ. ಆದ್ರೆ ಮಡಿಕೇರಿಯಿಂದ ಬರುವಾಗ ಅಥವಾ ಮಂಗಳೂರಿನಿಂದ ಬರುವಾಗ ನಮಗೆ ಸಿಗ್ತಕ್ಕಂಥ ಬಹಳ ಪ್ರಮುಖವಾಗಿರುವಂತಹ ಸಿಟಿಗಳಲ್ಲಿ ಇವತ್ತು ಸುಳ್ಯ ಕೂಡ ಒಂದು. ಇಂಥ ಸುಳ್ಯದಲ್ಲಿ ಎಲ್ಲ ರೀತಿಯ ಜನಜೀವನಗಳು ಇವತ್ತಿನ ಕಾಲದಲ್ಲಿ ಇರುವ ಸಂದರ್ಭ ನಮಗೆ ಪ್ರತಿಯೊಂದು ಕೂಡ ಬೇರೆ ಬೇರೆ ಊರಿಗೆ ಹೋಗಿ ಪರ್ಚೇಸ್ ಅನ್ನ ಮಾಡೋದಕ್ಕೆ ಯಾಕೆ ಹೋಗಬೇಕು ಅನ್ನುವಂಥ ಪ್ರಶ್ನೆಗಳು ಸುಳ್ಯದವರೇ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಎಜುಕೇಟೆಡ್ ಆಗ್ತಾ ಇದ್ದಾರೆ, ಎಲ್ಲವೂ ಕೂಡ ನಮ್ಮ ಹತ್ತಿರದಲ್ಲೇ ಸಿಗಬೇಕು ಅಂತ ಹೇಳುವಂತ ಆಲೋಚನೆಯಲ್ಲಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಸುಳ್ಯಕ್ಕೆ ಎಲ್ಲವೂ ಕೂಡ ನಮ್ಮ ಸುಳ್ಯದಲ್ಲೇ ಸಿಗ್ತಾ ಇದೆ. ಶಿಕ್ಷಣ ವ್ಯವಸ್ಥೆಗಳಾಗಿರ್ಬೋದು ಅಥವಾ ಹೋಟೆಲ್ಸ್ಗಳಾಗಿರ್ಬೋದು, ಬಟ್ಟೆಯ ಅಂಗಡಿಗಳಾಗಿರ್ಬೋದು, ಕಾಂಪ್ಲೆಕ್ಸ್ಗಳಾಗಿರ್ಬೋದು, ಇದೆಲ್ಲದರ ನಡುವೆ ನಮಗೆ ಹೊರಭಾಗದಿಂದ ನಾವು ಪರ್ಚೇಸ್ ಅನ್ನ ಮಾಡ್ತಿರುವಂತಹ ಚಿನ್ನಾಭರಣಗಳು ಕೂಡ ಸುಳ್ಯದಲ್ಲೇ ಬೇಕು ಅನ್ನುವಂತಹ ಆಲೋಚನೆಯನ್ನ ಪ್ರತಿಯೊಬ್ರು ಮಾಡ್ತಾ ಇದ್ರು. ಅದಕ್ಕೆ ಈಗ ನಮ್ಮ ಸುಳ್ಯದಲ್ಲಿ ಹೊಸದಾಗಿ ಸ್ವರ್ಣಂ ಅನ್ನುವ ಒಂದು ಚಿನ್ನಾಭರಣಗಳ ಮಳಿಗೆ ಇದೇ ಜುಲೈ 7ನೇ ತಾರೀಕಿಗೆ ಲೋಕಾರ್ಪಣೆಯಾಗ್ತಾ ಇದೆ. ಎಷ್ಟೋ ಚಿನ್ನದ ಅಂಗಡಿಗಳು ಬೇರೆ ಬೇರೆ ಕಡೆಗಳಲ್ಲಿ ನಾವು ನೋಡಿರ್ಬೋದು. ಆದ್ರೆ ಸುಳ್ಯದಲ್ಲಿ ಜುಲೈ 7ಕ್ಕೆ ಪ್ರಾರಂಭ ಆಗ್ತಕ್ಕಂತಹ ಸ್ವರ್ಣಂನಲ್ಲಿ ವೆರೈಟಿ ಆಫ್ ಬಂಗಾರಗಳು, ಬೆಳ್ಳಿ, ವಜ್ರಗಳ ಬೇರೆ ಬೇರೆ ಡಿಸೈನ್ಸ್ಗಳು ಸಿಗುವುದರ ಮೂಲಕ ನಮ್ಮ ಸುಳ್ಯದವರಿಗೆ ಇನ್ನು ಹೊರಭಾಗಕ್ಕೆ ಹೋಗಿ ಚಿನ್ನದ ಪರ್ಚೇಸ್ ಅನ್ನ ಮಾಡಬೇಕು ಅಂತ ಹೇಳಿ ಇಲ್ಲ, ನಮ್ಮ ಸುಳ್ಯದಲ್ಲೇ ಅದಕ್ಕೆ ಅವಕಾಶ ಇದೆ. ಈ ಅವಕಾಶದ ಜೊತೆಗೆ ಈ ಚಿನ್ನದ ಅಂಗಡಿಯನ್ನ ಪ್ರಾರಂಭ ಮಾಡ್ತಿರ್ತಕ್ಕಂಥವ್ರು ಕಳೆದ 20 ವರ್ಷಗಳಷ್ಟು ಸಮಯ ಚಿನ್ನದ ಅಂಗಡಿಗಳಲ್ಲೇ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥವ್ರು. ಹಾಗಿದ್ರೆ ಈ ಸ್ವರ್ಣಂ ಅಂದ್ರೆ ಏನು? ನಮ್ಮ ಸುಂದರವಾಗಿರುವಂತಹ ಸುಳ್ಯಕ್ಕೆ ಸ್ವರ್ಣಂನ ಸ್ಪರ್ಶ ಹೇಗಿರ್ತದೆ? ಇದು ಪ್ರಾರಂಭ ಆಗುವುದಕ್ಕಿಂತ ಮೊದಲು ಏನೆಲ್ಲ ಡಿಸೈನ್ಸ್ಗಳಲ್ಲಿ ನಮ್ಮ ಇಷ್ಟದ ಚಿನ್ನಾಭರಣಗಳನ್ನ ಇವರು ಕೊಡೋದಕ್ಕೆ ತಯಾರಾಗಿದ್ದಾರೆ, ಯಾರು ಇದನ್ನ ಮಾಡ್ತಾ ಇದ್ದಾರೆ ಸುಳ್ಯದಲ್ಲಿ, ಎಲ್ಲಿ ಬರ್ತದೆ ಸುಳ್ಯದಲ್ಲಿ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ.
ಸುಳ್ಯದ ಜನತೆಗೆ ನಮಸ್ಕಾರ. ನಾ ಪ್ರವೀಣ್ ಗೌಡ ತೇಲಿ. ಸುಂದರ ಸುಳ್ಯಕ್ಕೆ ಸ್ವರ್ಣಂನ ಸ್ಪರ್ಶ ತೇಲಿ ಇದೇ ಜುಲೈ 7ಕ್ಕೆ ನಾವು ಲೋಕಾರ್ಪಣೆ ಮಾಡ್ತಲ್ಲ. ನಮ್ಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿ ಒಲ್ಲದು ಒಂದು ಮಂಗಲಸೂತ್ರ ಒಲ್ಲದು. ಸೊ ನಾವು ಎಂಥದ್ದೆಲ್ಲ ನಾವು ಸುಮಾರು ಟೈಮಿಂದ ನೋಡ್ತವಲ್ಲ. ಹಾಗೆ ಒಂದು 20 ವರ್ಷದಿಂದ ನಾನೀಗ ನಾನೊಂದು ಪುತ್ತೂರಲ್ಲಿ ಪ್ರತಿಷ್ಠಿತ ಚಿನ್ನಾಭರಣದಲ್ಲಿ ಇದ್ದೆ. ಆಗ ಎಂಥದ್ದೆಲ್ಲರೆ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದ. ನಂಗೆ ಜಾಸ್ತಿ ಸುಳ್ಯದ ಕಸ್ಟಮರ್ಗ ಬರ್ತಾ ಇದ್ದ. ಸೊ ನಮ್ಮೊಟ್ಟಿಗೆ ಮಾತಾಡ್ತಿದ್ದ. ಅವಕ್ಕೆ ಬೇಕಾದ ಡಿಸೈನ್ಗೋಸ್ಕರ ಪುತ್ತೂರಿಗೆ ಬಂದವೆ, ಡಿಸೈನ್ ಸಿಕ್ಕಿದೆ ತೇಲಿ ನಂಬಿಕೆಯಲ್ಲಿ ಬಂದವೆ. ಸೊ ಇಂತಹ ಒಂದು ವಿಷಯ ಇರ್ಕನ ನಾವೇ ಯಾಕೆ ಸುಳ್ಯಕ್ಕೆ ಹೋಕೆ ಬತ್ತು, ಅಲ್ಲಿ ಒಂದು ನಾವು ಜ್ಯುವೆಲ್ರಿ ಮಾಡಕ್ಕೆ ಬತ್ತು, ನಮ್ಮಕ್ಕೆ ಅವು ಇಲ್ಲಿ ಬಂದು ತಗೋಬೇಕಿಂತ ನಾವೇ ಊರಿಗೆ ಹೋಗಿ ಅವರ ಸೇವೆ ಮಾಡಕ್ ಕೂತಿಲಿ. ಈಗ ಸುಮಾರು ವಿಷಯ ಹೇಳಿಕಿರೋದು ಚಿನ್ನ ಮಾರಾಟ ಮಾತ್ರ ಅಲ್ಲ, ಒಂದು ಮಾಡಿಕೆ ಎಂಥದೆಲ್ಲ ಎಕ್ಸ್ಪೀರಿಯನ್ಸ್ ಬೇಕು. ಕಸ್ಟಮರ್ ಟೇಸ್ಟ್ ಹೆಂಗಿದ್ದದೆ, ಅವಕ್ಕೆ ಯಾವ ಟೈಪ್ನ ಡಿಸೈನ್ ಬೇಕಾದೆ, ಹೆಂಗೆ ಕೊಡೋಕು, ಮತ್ತೆ ಏನು ಆಫರ್ ಕೊಡೋಕು, ಅಥವಾ ಅವು ಏನೆಲ್ಲ ಇಷ್ಟ ಪಡುವೆ, ಇದೆಲ್ಲ ಒಂದಷ್ಟು ವಿಷಯ. ನನ್ನ 17 ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಸುಳ್ಯದ ಜನತೆಗೆ ನನ್ನ ಜ್ಯುವೆಲ್ರಿನ ನಿಮ್ಮ ಹತ್ತಿರಕ್ಕೆ ಬಂದೊಲೆ ತೇಲಿ ಹೇಳಲಿಕ್ಕೆ ಇಷ್ಟಪಟ್ಟೆ. ಹಂಗೇನೆ ನೀವು ವೆರೈಟಿ ಏನು ಹುಟ್ಟುತ್ತಾ ಕೇಳಿದ್ರೆ, ಮಂಗಲಸೂತ್ರ 2 ಗ್ರಾಮಿಂದ ಸಾಧಾರಣ 100-150 ಗ್ರಾಮ್ವರೆಗೆ ಚಿನ್ನದ ಮಂಗಲಸೂತ್ರ ಕರಿಮಣಿ ಸಿಕ್ಕಿದೆ ನಮ್ಮಲ್ಲಿ. ಹಂಗೇನೆ ಲೈಟ್ ವೇಟ್ ಆಂಟಿಕ್ ಆಭರಣ ತೇಲಿ 1 ಗ್ರಾಮಿಂದ ಶುರುವಾದ್ದು ಸುಮಾರು 100-130 ಗ್ರಾಮ್ವರೆಗೆ ಆಂಟಿಕ್ನ ಬೇರೆ ಬೇರೆ ಲೆವೆಲ್ ಇದು ವೆರೈಟಿ ಸಿಕ್ಕಿದೆ. ಡೈಮಂಡ್ ಕೂಡ ಹಂಗೇನೆ, ಡೈಮಂಡ್ ವಜ್ರಾಭರಣಗಳು ನಾವು ಹಾಕ್ತೋಲ್ಲ ಸುಳ್ಯಲ್ಲಿ ಫಸ್ಟ್ ಟೈಮ್. ಸೊ ಹಂಗೆ ಮತ್ತೆ ನಮ್ಮಲ್ಲಿ ವಿಶೇಷವಾದ ಟೆಸ್ಟಿಂಗ್ ಮಿಷನ್, ಕಸ್ಟಮರ್ ಅದರ ಪಾರದರ್ಶಕತೆ ಅಂತ ಹೇಳೋದು ಒಂದು ಉಂಟು. ಅದರಲ್ಲಿ ನಿಮ್ಮ ಎದುರಿಗೆ ಚಿನ್ನನ ಟೆಸ್ಟಿಂಗ್ ಮಾಡಿ ನಿಮ್ಮ ಚಿನ್ನ ಎಷ್ಟು ಪ್ಯೂರಿಟಿ ಇಟ್ಟು ಎಲ್ಲ ತೋರಿಸುವಂತ ವಿಷಯ ಅದೇ. ನಮ್ಮಲ್ಲಿಂದ ಕೊಂಡೋಗೋ ಚಿನ್ನವು ಹಂಗೆ ನಿಮ್ಮ ಎದುರೇ ಟೆಸ್ಟಿಂಗ್ ಆಗಿ ನಾವು ಕೊಡಕ್. ಹಿಂಗೇನೆ ವೆರೈಟಿ ತೇಲ್ರೆ ಫಿಂಗರಿಂಗ್ಸ್ ಆಗಿರೋದು, ಗಿಫ್ಟ್ ಐಟಮ್ಸ್ ಆಗಿರೋದು, ಸಿಲ್ವರ್ ಆರ್ಟಿಕಲ್ಸ್ ಆಗಿರೋದು. ಸಿಲ್ವರ್ ಈಗ ಶಾಲೆ ಮಕ್ಕಳು ಡೈಲಿ ಹೋದವೆ, ಚಿನ್ನದೆಲ್ಲ ಕೆಲವು ಶಾಲೆಯಲ್ಲಿ ಹಾಕಿಗೆ ಬಿಡ್ಲೆ. ಆ ಕಣ ಎಂತದೆ, ಅವಕ್ಕೆ ಎಲ್ಲಿಯೋ ಫ್ಯಾನ್ಸಿ ಗಿನ್ಸಿ ಅಂತೇಳಿ ಹೋಗಿ ಹಾಕಕ್ಕಾದೆ. ಇದರಲ್ಲಿ ಎಂತದಂದ್ರೆ ನಿಮಗೆ 100, 150 ರೂಪಾಯಿಗೆ ಕಿವಿದು ಸಿಕ್ಕಿದೆ, ಕಾಲೇಜಿಗೆ ಹೋಗನ ಹಾಕಕ್ಕೆ. ಒಂದು 10 ವೆರೈಟಿ ತಗೊಂಡ್ರೆ 10 ದಿವಸ ಯೂಸ್ ಮಾಡಕ್ಕೆ, ಬೇರೆ ಬೇರೆ ಟೈಪ್ನ ಯೂಸ್ ಮಾಡಕ್ಕೆ. ಸೊ ಇದರಲ್ಲಿ ಏನದೆ, ಸಪೋಸ್ ಅವು ಬೇಡ, ಅದೇನಾದ್ರೂ ಹಾಲಾತದೆ ಅಂದ್ರೆ ಕೊಟ್ಟರ್ನು ಅದರಲ್ಲಿ ರಿಟರ್ನ್ಸ್ ಒಂದಷ್ಟು ಸಿಕ್ಕಿದೆ. ಈಗ ಕೆಲವೊಂದು ಐಟಮ್ಲಿ ರಿಟರ್ನ್ಸ್ ಸಿಕ್ಕುದ್ಲೆ. ಕಮ್ಮಿ ರೇಟ್ಲಿ ಬಜೆಟ್ಲಿ ತಕೊಂಡು ಯೂಸ್ ಮಾಡಿ ಖುಷಿ ಪಟ್ಟು ಅದನ್ನು ಪುನಃ ಕೊಟ್ರೆ ಅದಕ್ಕೆ ರಿಟರ್ನ್ಸ್ ತಕೊಂಡು ಹಿಂಗೇನು ಮಾಡಿಕೆ ಅದು ನಿಮಗೆ. ಸೊ ಅದು ಚಿನ್ನ ಆಗಲಿ ಸಿಲ್ವರ್ ಆಗಲಿ, ಈ ಎರಡು ವಿಷಯದಲ್ಲಿ ನಾವು ನಿಮಗೆ ವೆರೈಟಿ ವಿನ್ಯಾಸಲ್ಲಿ ಲೈಟ್ ವೇಟ್ ಜ್ಯುವೆಲ್ರಿ ಆಭರಣ. ಯಾಕಂತ ಹೇಳಿದ್ರೆ ಈಗ ನೀವು ಗೊತ್ತಿರೋದು, ಸಾಧಾರಣವಾಗಿ ಈಗ ಚಿನ್ನಕ್ಕೆ ಒಂದು 3 ವರ್ಷ ಮುಂಚೆ 6,000 ಇತ್ತು, ಈಗ 9,000 ಚಿಲ್ಲರೆ ಬಂದ್ಬಿಟ್ಟು. ಸೊ ಆಕನ ನಾವು ಚಿನ್ನ ಬೇಕು ಅಂದ್ರೆ ಲೈಟ್ ವೇಟಿಗೆ ಹೋಗಾದೆ. ಸೊ that ಅಂದ್ರೆ ಮೊದಲು 1 ಪೌನ್ 40,000, ಈಗ 90,000 ಹತ್ರ ಹತ್ರ ಆದೆ. ಸೊ ಅದೇ ಲೈಟ್ ವೇಟ್ ಚಿನ್ನ ಈಗ 8 ಗ್ರಾಮ್ ಕಾಂಬಂಗೆ ಅದು ಅರ್ಧ ಪೌನ್ಲಿ ಮಾಡಕ್ಕೆ, ಒಂದು 4 ಗ್ರಾಮ್ ಬೇಕಾದ್ರೆ 8 ಗ್ರಾಮ್ ಕಾಂಬಗೆ ಮಾಡಿ ಕೊಡಕ್ಕೆ. ಸೊ ಇದೆಲ್ಲ ವಿಷಯ ಒಂದು ಲೈಟ್ ವೇಟ್ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಬರ್ತವಲ್ಲ. ಇದೇ ಜುಲೈ 7ಗೆ ನಾವು ಬರ್ತವಲ್ಲ ನಿಮ್ಮ ಸುಳ್ಯಕ್ಕೆ. ಸೂಂತೋಡು ಎಂಪೋರಿಯಂನಲ್ಲಿ ನಮ್ಮ ಸ್ವರ್ಣನ ಓಪನ್ ಮಾಡ್ತಲ್ಲ. ನೀವೆಲ್ಲರೂ ಬರೋಕು ಆಶೀರ್ವಾದ ನೀಡೋಕು ಅಂತೇಳಿ ಕೇಳ್ಕೊಳ್ತಾ ಇಲ್ಲ.
ನಮಸ್ತೆ ಎಲ್ರಿಗೂ. ನಾನು ಸಂಜೀವ ಕೆ ಅಂತೇಳಿ. ನಾನು 20 ವರ್ಷಗಳಿಂದ ಚಿನ್ನಾಭರಣ ಕ್ಷೇತ್ರದಲ್ಲಿ ಅನುಭವವನ್ನು ನೀಡಿ ಈಗ ಒಂದು ಸುಳ್ಯಕ್ಕೆ ನಾನು ಮತ್ತು ನಮ್ಮ ಗೆಳೆಯರಾದ ಪ್ರವೀಣ್ ಮತ್ತು ಭವಿತ್ ಮತ್ತು ಲೋಕೇಶ್ ಎನ್ನುವರು ಸೇರಿ ಸುಂದರ ಸುಳ್ಯಕ್ಕೆ ಸ್ವರ್ಣಂ ಸ್ಪರ್ಶ ಅಂತ ಹೇಳಿಕೊಂಡು ಒಂದು ಚಿನ್ನದಾಭರಣಗಳ ಮಳಿಗೆಯನ್ನು ಆರಂಭಿಸಲಿದ್ದೇವೆ ಇದೇ ಜುಲೈ 7ಕ್ಕೆ. ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಹಾಗೂ ತಮ್ಮೆಲ್ಲರ ಆಶೀರ್ವಾದವನ್ನು ಕೇಳ್ತಾ ಇದ್ದೇವೆ. ದೀಪೋಜ್ವಲನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ನ ಶ್ರೀ ಕೇಶವ ಪ್ರಸಾದ್ ಮುಳಿಯ ದಂಪತಿಗಳು ಮತ್ತೆ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ ನಿರ್ದೇಶಕರಾದಂಥ ಶ್ರೀ ಕೃಷ್ಣನಾರಾಯಣ ಮುಳಿಯ ದಂಪತಿಗಳು ಭಾಗವಹಿಸಲಿದ್ದಾರೆ. ಅದೇ ರೀತಿ ಸುಳ್ಯ ಕೆವಿಜಿ ಕಾಲೇಜಿನ ಅಕ್ಷಯ್ ಅವರು ಭಾಗವಹಿಸಲಿದ್ದಾರೆ. ಶ್ರೀಮತಿ ಶಶಿಕಲಾ ಶುಭಕರ್ ರಾವ್, ಅದೇ ಸುಂತೋಡು ಕಾಂಪ್ಲೆಕ್ಸ್ನ ಬಿಲ್ಡಿಂಗ್ ಓನರ್ ಆಗಿರುವಂಥ ಶ್ರೀ ಸೂರಯ್ಯ ಗೌಡರು, ಅದೇ ರೀತಿ ಸುಂತೋಡು ಕಾಂಪ್ಲೆಕ್ಸ್ ಡೆಂಟಲ್ ಕೇರ್ನವರಂಥ ಶ್ರೀ ಶಮಿಕಾ ಸುಂತೋಡು ಅವರು ಭಾಗವಹಿಸಲಿದ್ದಾರೆ. ತಮಗೆಲ್ಲರಿಗೂ ಆತ್ಮೀಯ ಆಮಂತ್ರಣ. ಎಂಕ್ಲೊಂಜಿ ಸ್ವರ್ಣಂ ಜ್ಯುವೆಲ್ಸ್ ಒಂಜಿ ಸುಳ್ಯಡ್ ಓಪನ್ ಮಂತವಲ್ಲ. ಸೊ ನಿಕ್ಲು ಪೂರ ಸಪೋರ್ಟ್ ಕೊರಡು, ಎಂಕ್ಲೆಗ್ ಒಂಜಿ ಆಶೀರ್ವಾದ ಮಲ್ಪೊಡು.
ನನಗಂತೂ ನಂಬೋದಕ್ಕೆ ಅಸಾಧ್ಯವಾಗ್ತಾ ಇದೆ. ಸುಳ್ಯದಲ್ಲಿ ಸ್ವರ್ಣಂ ಜುವೆಲರ್ಸ್ ಇದೆ ಜುಲೈ 7ಕ್ಕೆ ಬರ್ತಾ ಇದೆ. ಕೇವಲ 12,000 ರೂಪಾಯಿಗಳಿಗೆ ನಮ್ಮ ಲೇಡೀಸ್ಗಳಿಗೆ ಬೇಕಾಗಿರುವಂತ ನೆಕ್ಲೆಸ್ ಅನ್ನು ಇವರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದೆಲ್ಲ ನಿಜಾನ ಅಂತ ಹೇಳುವಷ್ಟರ ಮಟ್ಟಿಗೆ ಡೌಟ್ ಬರ್ತಾ ಇದೆ. ಯಾಕೆ ಹೇಳಿ? ಇವಾಗ 1 ಗ್ರಾಮ್ ಗೋಲ್ಡ್ಗೆ ನಮಗೆ 9,000 ರೂಪಾಯಿ ಇರಬೇಕಿದ್ರೆ, ಅಷ್ಟು ಸುಂದರವಾಗಿರುವಂತಹ ನೆಕ್ಲೆಸ್ ಅನ್ನ ಅದು ಕೂಡ ಡ್ರೆಸ್ಸಿಂಗ್ ಗಳಿಗೆ ಮ್ಯಾಚ್ ಆಗಿರುವಂತಹ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ನಂಬಲೇಬೇಕು. ಇವರ ಮುಖವನ್ನು ನಾನು ತೋರಿಸಿರುವಾಗ ಇವರೆಲ್ಲೋ ಬೇರೆ ಊರಿನವರು ಬಂದು ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಡಿ. ಇವರು ಮೂರು ಜನ ಕೂಡ ಪುತ್ತೂರಿನವರೇ, ನಮ್ಮ ತುಳುನಾಡಿನವರು, ನಮ್ಮ ನೆರೆಕೆರೆಯವರು. ಇವರು ಇಲ್ಲಿ ಬಂದು ಈ ರೀತಿಯ ಒಂದು ವ್ಯವಸ್ಥೆಯನ್ನ ನಮ್ಮ ಊರಿನವರಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ನಾವು ಆ ದಿನಕ್ಕೋಸ್ಕರ ವೆಯ್ಟ್ ಮಾಡಬೇಕು. ಸ್ವರ್ಣಂನಿಂದ ಬಂದು ಬೇಕಾಗಿರುವಂತಹ ಬಂಗಾರವನ್ನ ಪಡ್ಕೊಳ್ಬೇಕು. ಇನ್ನು ಮುಂದೆ ಗಿಫ್ಟ್ ಮಾಡಬೇಕು ಅಂತ ಹೇಳಿದ್ರೆ ಆಚೆ ಈಚೆ ಏನ್ ಗಿಫ್ಟ್ ಮಾಡೋಣ, ಫ್ರೆಂಡ್ಸಿಗೆ ಕಾಲ್ ಮಾಡಿ ಏನ್ ಕೊಡೋಣ ಅಂತ ಹೇಳಿ ಥಿಂಕ್ ಮಾಡಬೇಡಿ. ಬಂಗಾರದ ನೆಕ್ಲೆಸ್ ಅನ್ನೇ ಕೊಡೋದಕ್ಕೆ ಅವಕಾಶವನ್ನು ಇವರು ಕಲ್ಪಿಸಿಕೊಡ್ತಾ ಇದ್ದಾರೆ ಅಂತೆ. ಅದು ಜುಲೈ 7ರಿಂದ. ಇವರ ಹೆಸರು ಪ್ರವೀಣ್ ಅಂತ, ಇವರ ಹೆಸರು ಸಂಜೀವ್ ಅಂತ, ಹಾಗೆ ಇವರ ಹೆಸರು ಭವಿತಾ ಅಂತ. ಸೊ ಮತ್ತೊಬ್ಬರು ಕೂಡ ಇವರ ಜೊತೆ ಇದ್ದಾರೆ, ಲೋಕೇಶ್ ಅಂತ. ಸೊ ಅವ್ರು ಇವಾಗ ನಮ್ಮ ಜೊತೆ ಜಾಯ್ನ್ ಆಗಿಲ್ಲ, ಬಟ್ ಅವರು ಅದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಸೊ ನಾನು ನಿಮ್ ಜೊತೆ ಒಂದು ಕೇಳೋದು, ಈ 12,000 ರೂಪಾಯಿಗೆ ಲೇಡೀಸ್ಗಳಿಗೆ ಬಂಗಾರ ಕೊಡೋದು ಹೌದಾ ಅಂತ? ಇಲ್ಲಾಂದ್ರೆ ನಾಳ್ದು ನನ್ನ ಜೊತೆ ಕೇಳ್ತಾರೆ.
ಖಂಡಿತವಾಗಿ ನಾವು ಕೊಡ್ತೇವೆ, ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ. ನಿಮಗೆ 12,000 ಇನ್ನೂ ಕಮ್ಮಿ ಬರ್ಬೋದು, ಕೆಲವೊಂದು ಅದರಲ್ಲೂ ಕಮ್ಮಿ ಇದ್ದಿದೆ, ಅರ್ಧ ಗ್ರಾಮ್ ಅಲ್ಲಿ ಸ್ಟಾರ್ಟ್ ಆಗುತ್ತಿದೆ. ಅದು ನಾನು ಯಾಕೆ ಉಲ್ಲೇಖ ಮಾಡಲಿಲ್ಲ ಅಂತ ಹೇಳಿದ್ರೆ, ನಿಮಗೆ ಅಲ್ಲಿ ಬಂದು ನೋಡ್ಬೇಕು, ಬಂದಾಗ ಇದಕ್ಕಿಂತಲೂ ಕಮ್ಮಿ ಇದು ಉಂಟಾ ಅಂತ ಯೋಚನೆ ಮಾಡ್ಬೇಕು ನೀವು. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂತದ್ದು.
ಇವಾಗ 12,000 ಕೊಡ್ತಾ ಇದೆ ಅಂತ ಹೇಳುವಾಗ ಅದು ಗಟ್ಟಿ ಇರ್ಬೋದು, ಆ ರೀತಿ ಎಲ್ಲ ಟೆನ್ಷನ್ಸ್ ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸ್ಟ್ರಾಂಗ್ನೆಸ್ ಹೇಗಿದೆ ಅಂತ?
ಅದು ನಿಮಗೆ ಥ್ರೆಡ್ ವರ್ಕ್ ಬರುತ್ತೆ ವಿತ್ ವ್ಯಾಕ್ಸ್ ಅಂತ ಹೇಳುವಂತದ್ದು. ಬಟ್ ನಿಮಗೆ ಎನಿ ಟೈಮ್ ಅದು ನೈಲಾನ್ ಥ್ರೆಡ್ ಅಂತ ಹೇಳ್ತೇವೆ, ರೇಷ್ಮೆ ನೂಲ್ ಟೈಪ್ ಇರುತ್ತದೆ. ಯಾವುದೇ ಭಯ ಬೇಡ. ನೀವು ಎನಿ ಟೈಮ್ ಸಪೋಸ್ ನಿಮಗೆ ಒಂದು ವರ್ಷದಲ್ಲಿ ಏನಾದ್ರೂ ಹಾಗೆ ಏನಾದ್ರೂ ಡ್ಯಾಮೇಜ್ ಗಿಮೇಜ್ ಆದ್ರೆ ರಿಪ್ಲೇಸ್ಮೆಂಟ್ ನಿಮಗೆ ಕಂಪ್ಲೀಟ್ ಫ್ರೀ ಇದರಲ್ಲಿ ನಾವು ಇದನ್ನು ಮಾಡಿಕೊಡ್ಬೋದು. ಗೋಲ್ಡ್ ಅದು ಹಾಗೆ ಇರ್ತದೆ, ಬಟ್ ಬೀಡ್ಸ್ ಹಾಕಿ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ಬೋದು.
ಓಕೆ, ಈ ಜಗತ್ತಲ್ಲಿ ಯಾವುದಕ್ಕೆ ಬೇಕಾದ್ರೂ ರೇಟ್ ಕಡಿಮೆ ಆಗ್ಬೋದು, ಆದ್ರೆ ಬಂಗಾರಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಆಪರ್ಚುನಿಟಿ ಕೊಟ್ಟಾಗ ಬಂದು ಪರ್ಚೇಸ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ನನಗಿಲ್ಲಾದ್ರೂ ಇವಾಗ ನೋಡೋದಕ್ಕೆ ನಿಮ್ ಜೊತೆ ಅವಕಾಶ ಇದೆ ಅಥವಾ ನಾನು ಕೂಡ 7ನೇ ತಾರೀಕಿಗೆ ಬರ್ಬೇಕಾ?
ಖಂಡಿತ ನೀವು ಕೂಡ 7ನೇ ತಾರೀಕಿಗೆ ಬರ್ಬೇಕು.
ಆದ್ರೆ ಇವತ್ತಿಗೆ ನನ್ಗೆ ಕೂಡ ನೋಡೋದಕ್ಕೆ ಆಗಲ್ಲ ಅದನ್ನ. ಓಕೆ, ಹಾಗಿದ್ರೆ ನಂತರನೇ ನೀವು ಕೂಡ 7ನೇ ತಾರೀಕಿಗೆ ಸುಳ್ಯದ ಸ್ವರ್ಣಂ ಜ್ಯುವೆಲರ್ಸ್ಗೆ ಬನ್ನಿ. ಅಲ್ಲಿ ಈ 12,000 ರೂಪಾಯಿ ನೆಕ್ಲೆಸ್ ಹೇಗಿದೆ, ಹಾಗೆ ಅದಕ್ಕಿಂತಲೂ ಹೆಚ್ಚಾಗಿರುವಂತಹ ಕ್ವಾಲಿಟಿ ಹೊಂದಿರುವಂತಹ ಚಿನ್ನಗಳಾಗಿರ್ಬೋದು, ರೇಟ್ ಹೆಚ್ಚಿರುವಂತಹ ನಮಗೆ ಬೇಕಾಗಿರುವ ಡಿಸೈನ್ ಚಿನ್ನಾಭರಣಗಳು ಹೇಗಿದೆ ಅಂತ ಹೇಳೋದಕ್ಕೆ ಸ್ವರ್ಣ ಮನೆ ನೀವು ವಿಸಿಟ್ ಮಾಡಬೇಕು. ಸೊ ನಾನ್ ಸಹ ಬರ್ತಾ ಇದ್ದೇನೆ, ನೀವು ಸಹ ಬನ್ನಿ. ಜುಲೈ 7ಕ್ಕೆ ನಾವು ಸುಳ್ಯದ KSRTC bus ನಿಲ್ದಾಣದ ಎದುರು ಭಾಗ ಸೂಂತೋಡು ಕಾಂಪ್ಲೆಕ್ಸ್ ನಲ್ಲಿ ಬರ್ತಕ್ಕಂಥ ಸ್ವರ್ಣಂನಲ್ಲಿ ಸಿಗೋಣ ಅಲ್ವಾ? ಓಕೆ, ಎಲ್ರಿಗೂ ಕೂಡ ನಮ್ಮ ಕಡೆಯಿಂದ ಹಾರ್ಟ್ಲಿ welcome. Thank you.